ನಮಸ್ಕಾರ. ನಮ್ಮ ಇಂದಿನ ವಿಷಯ ಡೈನೋಸಾರ್ಸ್ ಮೂಕ ದೈತ್ಯರಾಗಿದ್ವಿ ಅನ್ನೋದು. ಜುರಾಸಿಕ್ ಪಾರ್ಕ್ ಸಿನಿಮಾ ಸರಣಿಗಳನ್ನ ನೋಡಿದಂಥವ್ರು ಅವುಗಳಲ್ಲಿ ಒಬ್ಬ ವಿಜ್ಞಾನಿ ಟೈನೋಸಾರಸ್ ರೆಕ್ಸ್ ಅಥವಾ ಟಿ ರೆಕ್ಸ್ ಅಂತಕ್ಕಂಥ ದೈತ್ಯ ಡೈನೋಸಾರ್ನ ಗಂಟಲಿನ ಕೃತಕ ಪ್ರತಿರೂಪವನ್ನು ತಯಾರು ಮಾಡಿಕೊಂಡು ಅದರ ಮೂಲಕ ಊದಿ ಟಿ ರೆಕ್ಸ್ ಡೈನೋಸಾರ್ ಹೊರಡಿಸಿದಂತಹ ದನಿಯನ್ನ ಮರಳಿ ಪಡೆಯತಕ್ಕಂಥದ್ದನ್ನ ನಾವು ಮರೆಯೋಕ್ಕಾಗೋದಿಲ್ಲ.
I give you the resonating chamber of a velociraptor. Listen to this.
65 ಕೋಟಿ ವರ್ಷಗಳ ಹಿಂದೆ ಅಳಿದು ಹೋದಂಥ ಡೈನೋಸಾರ್ಸ್ ದನಿಯನ್ನ ಮತ್ತೆ ಉತ್ಪತ್ತಿ ಮಾಡೋದು ಸಾಧ್ಯವೇ? ನಿಜವಾಗಿಯೂ ಡೈನೋಸಾರ್ಗಳು ಹೇಗೆ ಸದ್ದು ಮಾಡ್ತಾ ಇದ್ದವು ಎನ್ನುವಂತಹ ಕುತೂಹಲಕರವಾದಂಥ ಪ್ರಶ್ನೆಗಳು ನಮ್ಮ ಮುಂದೆ ನಿಲ್ತವೆ. ಪಳೆಯುಳಿಕೆಗಳ ಮೂಲಕ ಡೈನೋಸಾರ್ ಸೇರಿದಂತೆ ಅಳಿದು ಹೋದ ಜೀವಿಗಳ ದೈಹಿಕ ಲಕ್ಷಣಗಳನ್ನ ಮರುಕಟ್ಟಿಕೊಳ್ಳೋದು ಸಾಧ್ಯ. ಆದರೆ ಅಳಿದು ಹೋದ ಜೀವಿ ಹೇಗೆ ಸದ್ದು ಮಾಡ್ತಾ ಇತ್ತು ಅನ್ನೋದನ್ನ ಪಳೆಯುಳಿಕೆಗಳ ಮೂಲಕ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಇತರ ಜೀವವೈಜ್ಞಾನಿಕ ಆಧಾರಗಳನ್ನ ಅವಲಂಬಿಸಬೇಕಾಗುತ್ತೆ. ಜುರಾಸಿಕ್ ಪಾರ್ಕ್ ಸಿನಿಮಾದಲ್ಲಿ ಹೊರಡಿಸಲಾದಂತಹ ಟಿ-ರೆಕ್ಸ್ ದನಿನಲ್ಲಿ ಹುಲಿಯ ಗರ್ಜನೆ, ಆನೆಯ ಘೀಳಿಡುವಿಕೆ ಸೇರಿದಂತೆ ಹಲವು ಪ್ರಾಣಿಗಳ ದನಿ ಮಿಶ್ರಣ ಇದೆ. ಇಂತಹ ದನಿ ಜನರನ್ನು ರಂಜಿಸೋದಕ್ಕೆ ಬೇಕಾದಂತಹ ಅಗತ್ಯತೆ ಕೂಡ ಆಗಿರುತ್ತೆ ಅನ್ನೋದನ್ನ ನಾವು ಕಾಣಬೇಕು. ಡೈನೋಸಾರಸ್ಗಳನ್ನ ಕುರಿತಾದಂತಹ ಸಾಕ್ಷ್ಯಚಿತ್ರಗಳಲ್ಲಿಯೂ ಕೂಡ ಈ ಡೈನೋಸಾರ್ಗಳು ಒಂದು ಬಗೆಯ ಗರ್ಜನೆ ಮಾಡೋದನ್ನ ಕೇಳಿಸಲಾಗುತ್ತೆ. ಆದರೆ ಇದು ನಿಜವಾಗಿಯೂ ಡೈನೋಸಾರ್ ಮಾಡ್ತಿದ್ದ ದನಿಯಾಗಿತ್ತೆ ಅಂದ್ರೆ ವಿಜ್ಞಾನಿಗಳು ಇಲ್ಲ ಅಂತ. ಸನಿಹ ಸಂಕುಲಗಳಿಗೆ ಅಂದ್ರೆ ನಿಯರ್ ಸ್ಪೀಸೀಸ್ ಸೇರಿದಂಥ ಪ್ರಾಣಿಗಳ ದನಿಯನ್ನ ಉದಾಹರಣೆಗೆ ಹುಲಿ, ಸಿಂಹ, ಕತ್ತೆ, ಕುದುರೆ, ಹಸು, ಎಮ್ಮೆ ಹೋಲಿಸಿ ಆ ಸಂಕುಲದ ಪ್ರಾಣಿಗಳು ಹೇಗೆ ದನಿ ಮಾಡಬಹುದು ಅಂತ ಊಹೆ ಮಾಡೋದಕ್ಕೆ ಸಾಧ್ಯ ಇದೆ. ಡೈನೋಸಾರ್ಗಳು ಬಹು ಹಿಂದೆ ಅಳಿದು ಹೋಗಿರೋದ್ರಿಂದ ಅವುಗಳ ದನಿಗಳು ಹೇಗಿರಬಹುದು ಅಂತ ತಿಳಿಯೋದಕ್ಕೆ ಹೋಲಿಕೆಗೆ ಅವುಗಳ ಸಂಕುಲಗಳನ್ನು ಹೋಲ್ತಕ್ಕಂಥ ಯಾವ ಪ್ರಾಣಿಗಳು ಈಗಿಲ್ಲ. ಇದ್ರ ಬದಲು ಡೈನೋಸಾರ್ಗಳಿಂದ ಹೊರಹೊಮ್ಮಿದಂತಹ ಉರಗಗಳು ಅಂದ್ರೆ ರೆಪ್ಟೈಲ್ಸ್ ಈಗ ನಮ್ಮ ಜೊತೆಗಿದ್ದಾವೆ. ಇವುಗಳಲ್ಲಿ ಡೈನೋಸಾರ್ಗಳನ್ನ ಅತಿ ನಿಕಟವಾಗಿ ಹೋಲ್ತಕ್ಕಂಥ ದೇಹ ವಿನ್ಯಾಸ ಇರ್ತಕ್ಕಂಥ ಪ್ರಾಣಿಗಳನ್ನ ಹಾಕೊಂಡು ಅವುಗಳ ದನಿಯ ಲಕ್ಷಣಗಳನ್ನ ಅರಿತು ಡೈನೋಸಾರ್ಗಳು ಹೇಗೆ ದನಿ ಮಾಡ್ತಾ ಇದ್ವು ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ವಿಜ್ಞಾನಿಗಳು ಯತ್ನ ಮಾಡಿದ್ದಾರೆ. ಕೊಮೊಡೋ ಡ್ರ್ಯಾಗನ್ ಅಂತಕ್ಕಂಥ ಇಂಡೋನೇಷಿಯಾದ ದೊಡ್ಡ ಗಾತ್ರದ ಓತಿ ಮತ್ತು ನದಿ ಮೊಸಳೆಗಳ ಮೈ ಚೌಕಟ್ಟು ಡೈನೋಸಾರ್ಗಳ ಮೈಚೌಕಟ್ಟನ್ನು ಹೋಲ್ತದೆ. ಈ ಉರುಗುಗಳು ಮಾಡ್ತಕ್ಕಂಥ ಸದ್ದನ್ನು ಹೋಲಿಸಿ ಡೈನೋಸಾರ್ಗಳು ಸಿನಿಮಾದಲ್ಲಿ ತೋರಿಸಿದಂತೆ ಗರ್ಜನೆಯಂತೆ ಮೊಳಗುವ ಸದ್ದನ್ನ ಮಾಡ್ತಾ ಇರಲಿಲ್ಲ. ಅವು ಒಂದು ಬಗೆಯಲ್ಲಿ ಗಟ್ಟಿಯಾಗಿ ಹಿಸ್ ಅಂತ ಬುಸ್ಕೊಡ್ತಾ ಇದ್ವು ಅಂತ ತೀರ್ಮಾನಕ್ಕೆ ವಿಜ್ಞಾನಿಗಳು ಬಂದಿದ್ದಾರೆ. ಇದರಿಂದ ನಮ್ಮ ಕಲ್ಪನೆಯ ರೆಕ್ಕೆ ಪುಕ್ಕಗಳನ್ನ ಕತ್ತರಿಸಿದಂತೆ ಆಗುತ್ತಾ ಇದ್ರೂ ಕೂಡ ವೈಜ್ಞಾನಿಕ ಅಂದಾಜುಗಳ ಪ್ರಕಾರ ಇದು ಕೂಡ ನಿಜ ಅಲ್ಲ. ಇವೆಲ್ಲ ಕೊಮೊಡೋ ಡ್ರ್ಯಾಗನ್ ಮತ್ತು ಮೊಸಳೆಗಳ ಹೋಲಿಕೆ ಮಾಡಿ ಹೋಲಿಸಿ ಪಡೆದಂತಹ ಊಹೆಗಳು ಮಾತ್ರ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಕೆಲವು ವಿಜ್ಞಾನಿಗಳು ಈವರೆಗೆ ದೊರಕಿರ್ತಕ್ಕಂಥ ಸಾಕ್ಷಿಗಳಿಂದ ಡೈನೋಸಾರ್ಗಳು ಯಾವುದೇ ಸದ್ದನ್ನ ಮಾಡ್ತಾ ಇರಲಿಲ್ಲ, ಅವುಗಳ ಎಲ್ಲ ಸಂವಹನ ದೃಶ್ಯದ ಮೂಲಕ ಸಾಗ್ತಾ ಇತ್ತು ಅಂತ ಹೇಳ್ತಾರೆ. ಡೈನೋಸಾರ್ಗಳು ಕಣ್ಣು ಚೆಲ್ತಕ್ಕಂಥ ಬಣ್ಣದ ಚರ್ಮ, ದೊಡ್ಡ ರೆಪ್ಪೆ, ಉಬ್ಬಿನಂತಹ ಅಂಗಗಳು, ಬೆನ್ನಿನ ಮೇಲಿದ್ದಂಥ ಪಟಗಳಂಥ ಅಂಗರಚನೆಗಳ ಅಲುಗಾಟಗಳ ಮೂಲಕ ತಮ್ಮ ಭಾವನೆಗಳನ್ನ ಹೊರಹಾಕ್ತಾ ಇದ್ವು. ಇವೆಲ್ಲ ಆಂಗಿಕ ಭಾಷೆಯಾಗಿದ್ವು. ಗೋಸುಂಬೆಗಳು, ಹಲ್ಲಿಗಳು, ಓತಿಗಳು ಇಂತಹುದೇ ಆಂಗಿಕ ಅಂದ್ರೆ ಅಂಗಗಳ ಮೂಲಕ ತಮ್ಮ ಭಾವನೆಗಳನ್ನ ಹೊರಹಾಕ್ತವೆ ಅಂತಕ್ಕಂಥ ವಾದವನ್ನ ಮುಂದೂಡಿದ್ದಾರೆ. ಸಂಪೂರ್ಣವಾಗಿ ಮಂಜಿನಲ್ಲಿ ಸಂರಕ್ಷಿಸಲ್ಪಟ್ಟಂತ ಡೈನೋಸಾರಸ್ ಪಳೆಯುಳಿಕೆ ಅಧ್ಯಯನಕ್ಕೆ ನಮಗೆ ದಕ್ಕೋ ತನಕ ಅಥವಾ ಜೀವವಿಜ್ಞಾನ ಇನ್ನೂ ಮುಂದುವರೆದು ಹೊಸ ವಿಚಾರಗಳನ್ನ ತಿಳಿಸೋ ತನಕ ಇಂತಹ ವೈಜ್ಞಾನಿಕ ಒಡಕುಧ್ವನಿಗಳು ಇದ್ದೇ ಇರ್ತವೆ. ಡೈನೋಸಾರ್ ಬುಸುಗುಡ್ತಿತ್ತೆ ಇಲ್ಲ ಮುಳುಗುವಂತ ಗರ್ಜನೆ ಮಾಡ್ತಿತ್ತೆ ಅನ್ನೋದಕ್ಕೆ ಸ್ವಾರಸ್ಯವರ್ಗದ ಚರ್ಚೆಗಳು ಇನ್ನು ಮುಂದೇನು ಸಾಗ್ತಾನೆ ಇರ್ತವೆ. ಹಾಗೆ ಡೈನೋಸರಸ್ ಮೂಕ ಪ್ರಾಣಿಯಾಗಿದ್ದು ಅಂತಕ್ಕಂಥ ವಾದಕ್ಕೂ ಯಾವಾಗಲೂ ಆಸ್ಪದ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಡೈನೋಸಾರ್ಗಳನ್ನ ಕುರಿತಾಗಿ ಇನ್ನೂ ಇತರ ಸ್ವಾರಸ್ಯಕರ ಸಂಗತಿಗಳನ್ನ ತಿಳಿಯೋಣ. ವಂದನೆಗಳೊಂದಿಗೆ.